ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 6ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಮೊದಲನೇ ಸಂಕಲನಾತ್ಮಕ ಮೌಲ್ಯಮಾಪನ ಇದರ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಒಟ್ಟು ಅಂಕಗಳು 40. ಈ ಕೆಳಗಿನ ಪ್ರಶ್ನೆಗಳಿಗೆ ಆವರಣದಲ್ಲಿನ ಸೂಚನೆಗೆ ಅನುಸಾರವಾಗಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ನಾನು ಹಣ್ಣು ಹಂಪಲು ತಿನ್ನುತ್ತೇನೆ. ಈ ವಾಕ್ಯದಲ್ಲಿನ ಜೋಡುನುಡಿ ಪದವನ್ನು ತಿಳಿಸಿ. ದೇವಾಲಯ, ನೀರಿಲ್ಲ ಈ ಪದಗಳನ್ನು ಬಿಡಿಸಿ ಬರೆಯಿರಿ. ದೊಡ್ಡವರ ದಾರಿ ಈ ಪದ ಬಳಸಿ ಒಂದು ಸ್ವಂತ ವಾಕ್ಯ ರಚಿಸಿ. ಶಾಲೆ, ಅಪ್ಪ, ಗೆಳೆಯ ಈ ಪದಗಳ ಬಹುವಚನ ರೂಪವೇನು? ಅತ್ತೆ, ಚಿಕ್ಕಪ್ಪ, ಶಿಕ್ಷಕಿಯರು ಈ ಪದಗಳ ಅನ್ಯಲಿಂಗ ಪದಗಳನ್ನು ಬರೆಯಿರಿ. ಕಾಲಿಗೆ ಬುದ್ಧಿ ಹೇಳು ಈ ನುಡಿಗಟ್ಟಿನ ಅರ್ಥವನ್ನು ತಿಳಿಸಿ. ತಾಯಿ ಈ ಪದಕ್ಕೆ ಕನಿಷ್ಠ 2 ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸುಖ ಈ ಪದದ ವಿರುದ್ಧಾರ್ಥಕ ಪದವನ್ನು ಬರೆಯಿರಿ. ಮುಂದಿನ ಭಾಗ, ಈ ಕೆಳಗಿನ ಪ್ರಶ್ನೆಗಳಿಗೆ ಹೊಂದಿಸಿ ಬರೆಯಿರಿ. ಮುತ್ತುರಾಜ, ಪುಟ್ಟಿ, ಭೂಮಿಯ ಪೋಷಕ ಡಾಕ್ಟರ್ BR Ambedkar, ಒಡ್ಡೋಲಗ ಡಾಕ್ಟರ್ ರಾಜ್ಕುಮಾರ್, ಮಂಗಳ ಗ್ರಹ ಅನ್ವರ್ಥಕ ನಾಮಪದ, ಬಾಬಾ ಸಾಹೇಬ ರಾಜ್ಯಸಭೆ, ಕಿವುಡ ಸೂರ್ಯ. ಮುಂದಿನ ಭಾಗ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆ ತಾಯಿಯ ಹೆಸರೇನು? ರಾಜ್ಕುಮಾರ್ ಜನಿಸಿದ ಊರು ಯಾವುದು? ಗಂಧರ್ವಸೇನ ಯಾರು? ಅವರು ತೀರಿಕೊಂಡ ವಿಷಯವನ್ನು ರಾಜನಿಗೆ ಹೇಳಿದವರು ಯಾರು? ಸುಧಾಮ ಕೃಷ್ಣನನ್ನು ನೋಡಲು ಏನನ್ನು ತೆಗೆದುಕೊಂಡು ಹೋದನು? ಸುಧಾಮನ ಮನೆ ಕಟ್ಟಿಸಿದವರು ಯಾರು? ಯಾರು ಹೋದ ಮರುದಿನ ಮೊದಲಂಗೆ ನಮ್ಮ ಬದುಕು ಆಗಿದೆ? ಅವರು ಯಾರ ಜೊತೆಯಲ್ಲಿ ಇರಲಿಲ್ಲ ಸುಮ್ಮ.
ಚಂದ್ರನ ಬಿಟ್ಟು ಮೇಲೆ ಹಾರಿ ಪುಟ್ಟಿ ಯಾರ ಅಂಗಳವ ಸೇರಿದಳು? ಆ ಗ್ರಹ ಯಾವ ಬಣ್ಣದಾಗಿತ್ತು? ಮುಂದಿನ ಭಾಗ. ಈ ಕೆಳಗಿನ ವಾಕ್ಯಗಳನ್ನು ಸಂದರ್ಭದೊಡನೆ ವಿವರಿಸಿರಿ. ತಾತ, ನಾವು ಇನ್ನು ಮುಂದೆ ಎಂದೂ ಪುಸ್ತಕದ ಪುಟಗಳನ್ನು ಹರಿಯುವುದಿಲ್ಲ. ಹಸಿದಿರುವ ಮಕ್ಕಳಿಗೋಸ್ಕರವಾದರೂ ಹೋಗಿ ಸಹಾಯ ಕೇಳಿ. ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಕವಿಯು ಮಗುವಿಗೆ ಯಾವ ಯಾವ ಹಣ್ಣು ಆಗಬೇಕೆಂದು ಹೇಳುತ್ತಾರೆ? ಪಟ್ಟಿ ಮಾಡಿರಿ. ಈ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಬಂದಿದೆ ಬೇಸಿಗೆ ರಜಾ, ಅಲ್ಲಿಂದ ಮಹಿಮೆಯ ಹಾಡೋಣ. ಡಾಕ್ಟರ್ ರಾಜ್ಕುಮಾರ್ ಅವರ ಕುರಿತು ವ್ಯಕ್ತಿ ಪರಿಚಯವನ್ನು ಬರೆಯಿರಿ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.